Good morning, friends. Today we are going to learn about verb. That means in Kannada Kriyapada. So it is a continuation of verb today. Of course, I am discussing about different types of verbs. In the meantime, I am requesting you to watch yesterday's Kannada grammar, I mean Kannada Vyakarana, and by evening you had glanced about English grammar. I believe you must have observed and watched, I believe. If not, please go through those videos which are available in our YouTube channel. Meantime, you can also glance about Kannada Vyakarana and English grammar in Kannada. It is both are under our YouTube playlists. With these words, I am going to start about next type of verbs. That is sixth type of verbs. That we are having a rogative verbs. Actually, rogative verbs are connected to transitive verbs and transitive verbs and as well as intransitive verbs. That means in Kannada rogative verbsಗಳನ್ನ ನಾವು ಟ್ರಾನ್ಸಿಟಿವ್ ವರ್ಬ್ಸು ಅಥವಾ ಟ್ರಾನ್ಸಿಟಿವ್ ವರ್ಬ್ಸು ಮತ್ತು ಇಂಟ್ರಾನ್ಸಿಟಿವ್ ವರ್ಬಲ್ಲಿ ಹೇಳ್ಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಟ್ರಾನ್ಸಿಟಿವ್ ವರ್ಬ್ ಅಂದರೆ ಸಕರ್ಮಕ ಕ್ರಿಯಾಪದಗಳು ಅಂತ ಆಗುತ್ತೆ. ಇಂಟ್ರಾನ್ಸಿಟಿವ್ ವರ್ಬ್ಸ್ ಅಂದರೆ ಅಕರ್ಮಕ ಕ್ರಿಯಾಪದಗಳು ಅಂತ ಆಗುತ್ತೆ. Corresponding examples are given below. Example number 1, he moved the bike. He moved the bike ಅಂದರೆ ಅವನು ಬೈಕ್ ಚಲಿಸಿದಂತಾಗುತ್ತೆ. ಎಕ್ಸಾಂಪಲ್ ನಂಬರ್ 2 ಅಲ್ಲಿ ಹೇಳ್ತಾ ಇದ್ದೀನಿ, the bike moved ಅಂದರೆ ಇದು ಬೈಕ್ ಚಲಿಸಿದಂತಾಗುತ್ತೆ. ಇಲ್ಲಿ ಎಕ್ಸಾಂಪಲ್ಲು ನಂಬರ್ 1 ಇರೋದು ಟ್ರಾನ್ಸಿಟಿವ್ ವರ್ಬ್ಸು, ಟ್ರಾನ್ಸಿಟಿವ್ ವರ್ಬ್ ಆಗುತ್ತೆ. ನಂಬರ್ 2, ಎಕ್ಸಾಂಪಲ್ ನಂಬರ್ 2 ಅಲ್ಲಿ ಹೇಳ್ತಾ ಇರೋದು ಇಂಟ್ರಾನ್ಸಿಟಿವ್ ವರ್ಬ್ ಅಂತ ಹೇಳ್ತಾ ಇದ್ದೀನಿ. Mostly some of you might be confusing about transitive verbs and also intransitive verbs. Therefore, I am giving you some more examples. Here example, one example is I opened the book ಅಂದರೆ ಕನ್ನಡದಲ್ಲಿ ನಾನು ಪುಸ್ತಕವನ್ನು ತೆಗೆದಂತಾಗುತ್ತೆ. ಇದು ಟ್ರಾನ್ಸಿಟಿವ್ ವರ್ಬ್ ಆಗುತ್ತೆ, ಅಂದರೆ ಇದು ಸಕರ್ಮಕ ಕ್ರಿಯಾಪದ ಅಂತಾಗುತ್ತೆ. Next one, the book opened ಅಂದರೆ ಇಲ್ಲಿ ಪುಸ್ತಕ ತೆರೆಯಲ್ಪಟ್ಟಂತಾಗುತ್ತೆ. ಇದು ಇಂಟ್ರಾನ್ಸಿಟಿವ್ ವರ್ಬ್ಸ್ ಆಗುತ್ತೆ. ಟ್ರಾನ್ಸಿಟಿವ್ ವರ್ಬ್ ಅಂದರೆ ಇಲ್ಲಿ ಹೇಳುತ್ತಿರುವ ವರ್ಬು ಸೆಂಟೆನ್ಸ್ ಇರಬೇಕಾಗುತ್ತೆ. ಇಂಟ್ರಾನ್ಸಿಟಿವ್ ವರ್ಬಲ್ಲಿ ಹೇಳುತ್ತಿರುವ ವರ್ಬು ಹೇಳುತ್ತಿರುವ ವರ್ಬು ಸೆಂಟೆನ್ಸಲ್ಲಿ ಇರ್ಬೋದು ಅಥವಾ ಇಲ್ಲದೆ ಇರ್ಬೋದು ಅಂತ ಹೇಳ್ತಾ ಇದ್ದೀನಿ. Next example, he opened the window ಅಂದರೆ ಕನ್ನಡದಲ್ಲಿ ಅವನು ಕಿಟಕಿಯನ್ನು ತೆರೆದಾಗುತ್ತೆ. ಇದು ಟ್ರಾನ್ಸಿಟಿವ್ ವರ್ಬ್ ಆಗುತ್ತೆ. ಅದೇ ನೋಡ್ತಾ ಇದ್ರಿ, the window opened ಅಂದರೆ ಕಿಟಕಿಯು ತೆರೆಯಲ್ಪಟ್ಟಿದ್ದಾಗುತ್ತೆ. ಇದು ಇಂಟ್ರಾನ್ಸಿಟಿವ್ ವರ್ಬ್ ಅಂತ ಆಗುತ್ತೆ. ಇಲ್ಲಿ ಮೇಲೆದು ಹೇಳಿದ್ದು he opened the window ಅಂದರೆ ಇದು ಸೆಂಟೆನ್ಸ್ ಇದೆ. ಆದರೆ ಸೆಕೆಂಡ್ ಸೆಂಟೆನ್ಸ್ ಅಂದರೆ ನೆಕ್ಸ್ಟ್ ಸೆಂಟೆನ್ಸಲ್ಲಿ the window opened ಅಂದರೆ ಕಿಟಕಿಯು ತೆರೆಯಲ್ಪಟ್ಟಿದ್ದಾಗುತ್ತೆ. ಇದು ಇಂಟ್ರಾನ್ಸಿಟಿವ್ ಅಂದರೆ ಸೆಂಟೆನ್ಸು ಪೂರ್ತಿಯಾಗಿಲ್ಲ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು she stopped the bus ಅಂದರೆ ಕನ್ನಡದಲ್ಲಿ ಅವಳು ಬಸ್ಸನ್ನು ನಿಲ್ಲಿಸಿದಂತಾಗುತ್ತೆ. ಇದು ಟ್ರಾನ್ಸಿಟಿವ್ ವರ್ಬು. ಆದರೆ the bus stopped ಅಂದರೆ ಬಸ್ ನಿಂತಾಗುತ್ತೆ. ಅಂದರೆ ಇದು ಇಂಟ್ರಾನ್ಸಿಟಿವ್ ವರ್ಬ್ ಆಗುತ್ತೆ. ಹಾಗೆ ಮುಂದುವರೆದು he moved the car, he moved the car ಅಂದರೆ ಅವನ ಕಾರು ಚಲಿಸಿದಂತಾಗುತ್ತೆ. ಇದು ಸೆಂಟೆನ್ಸ್ ಇದೆ, ಆದ್ದರಿಂದ ಅದು ಟ್ರಾನ್ಸಿಟಿವ್ ವರ್ಬ್ ಆಗುತ್ತೆ. The car moved ಅಂದರೆ ಕಾರು ಚಲಿಸಿತು ಅಂತಾಗುತ್ತೆ. ಇಲ್ಲಿ ಯಾವ ಸೆಂಟೆನ್ಸ್ ಇಲ್ಲ, ಆದ್ದರಿಂದ ಇಂಟ್ರಾನ್ಸಿಟಿವ್ ವರ್ಬ್ ಆಗುತ್ತೆ ಅಂತ ಹೇಳ್ತಿದ್ದೀನಿ. ನಿಮಗೆ transitive verb and intransitive verb difference ಗೊತ್ತಾಯಿತು ಅಂತ ಅಂದ್ಕೊಂಡಿದ್ದೀನಿ. ಮತ್ತೊಮ್ಮೆ ಹೇಳ್ತೀನಿ, ಟ್ರಾನ್ಸಿಟಿವ್ ವರ್ಬಲ್ಲಿ ಸೆಂಟೆನ್ಸ್ ಇರಬೇಕು, ಇಂಟ್ರಾನ್ಸಿಟಿವ್ ವರ್ಬಲ್ಲಿ ಸೆಂಟೆನ್ಸು ಇರಬೇಕಾಗಿಲ್ಲ. Therefore I am going to next type of verb. Next type of verb or seventh type of verb, it is a reciprocal verbs. ಅಂದರೆ ಇಲ್ಲಿ ಇಬ್ಬರು ವ್ಯಕ್ತಿಗಳಾಗಲಿ ಅಥವಾ ಒಬ್ಬರಿಗೊಬ್ಬರು ಒಂದು ಕೆಲಸವನ್ನು ಮಾಡಿದಾಗ, ಅಂದರೆ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ಡೂಯಿಂಗ್ ಸಮಥಿಂಗ್ ಈಚ್ ಅದರ್, ಅಂದರೆ ಇಬ್ಬರು ಒಟ್ಟಿಗೆ ಕೆಲಸ ಮಾಡಿದಾಗ ಆಗ ಮಾತ್ರ ಇದಕ್ಕೆ ರೆಸಿಪ್ರೋಕಲ್ ವರ್ಬ್ ಅಂತ ಹೇಳೋಕ್ಕಾಗುತ್ತೆ ಅಂತ ಹೇಳ್ತಿದ್ದೀನಿ. ಅಂದರೆ ಇಬ್ಬರು ಒಂದೇ ಕೆಲಸವನ್ನು ಇಬ್ಬರು ಸೇರಿ ಮಾಡಿದಾಗ ಆಗ ಮಾತ್ರ ನಾವು ರೆಸಿಪ್ರೋಕಲ್ ವರ್ಬ್ಸು ಅಂತ ಹೇಳೋಕ್ಕಾಗುತ್ತೆ. ಇದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ನ ನೆಕ್ಸ್ಟ್ ಸ್ಲೈಡ್ ನೋಡ್ತಾ ತೋರಿಸ್ತಾ ಇದ್ದೀನಿ. ಅದಕ್ಕೆ English ಹೇಳಿದ್ದೀನಿ, an example with explanation is in the next slide ಅಂತ ಹೇಳಿದ್ದೀನಿ. ಅಂದರೆ ಸಂಬಂಧಪಟ್ಟ ಎಕ್ಸಾಂಪಲು ನೆಕ್ಸ್ಟ್ ಸ್ಲೈಡಲ್ಲಿದೆ ಅಂತ ಹೇಳ್ತಾ ಇದ್ದೀನಿ. I start with the example ನೋಡ್ಕೊಳ್ಳಿ. ಪ್ರಜ್ವಲ್ ಕ್ವಾರಲ್ಡು ಅಂದರೆ ಇಲ್ಲಿ ಪ್ರಜ್ವಲ್ ಜಗಳ ಹೊಡೆದಂತಾಗುತ್ತೆ. ಆದರೆ ಈ ವಾಕ್ಯವು ಪೂರ್ತಿ ಆಗಬೇಕಾದ್ರೆ ಇಲ್ಲಿ ಹೇಳ್ಬೇಕು, ಜಗಳ ಯಾರ ಜೊತೆ ಆಡಿದ ಅಂತ ಹೇಳ್ಬೇಕಾಗುತ್ತೆ. ಅಂದರೆ ಪ್ರಜ್ವಲು ಯಾರ ಜೊತೆ ಜಗಳ ಆಡಿದ ಅಂತ ಹೇಳ್ಬೇಕಾದ್ರೆ ಆಗ ಮಾತ್ರ ಇದು ರೆಸಿಪ್ರೋಕಲ್ ವರ್ಬ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಈಗ ನೆಕ್ಸ್ಟ್ ನೋಡ್ಕೊಳ್ಳಿ, ಪ್ರಜ್ವಲ್ ಆ್ಯಂಡ್ ಪ್ರಶಾಂತ್ ಕ್ವಾರಲ್ಡು ಅಂದರೆ ಇದು ಕರೆಕ್ಟಾಗಿದೆ, ಅಂದರೆ ಇದು ಸೆಂಟೆನ್ಸು ಪೂರ್ತಿ ಆಗುತ್ತೆ.
ಕೇವಲ ಪ್ರಜ್ವಲ್ ಕ್ವಾರಲ್ಡ್ ಅಂದರೆ ಸೆಂಟೆನ್ಸ್ ಆಗಲ್ಲ, ಇದು ರೆಸಿಪ್ರೋಕಲ್ ವರ್ಬ್ ಆಗಲ್ಲ. ಆದರೆ ಪ್ರಜ್ವಲ್ ಅಂಡ್ ಪ್ರಶಾಂತ್ ಅಂದಾಗ ಮಾತ್ರ ಇದು ರೆಸಿಪ್ರೋಕಲ್ ವರ್ಬ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. Therefore, some more examples are there in the next slides. ಇಲ್ಲಿ ಎಕ್ಸಾಂಪಲು ನಂಬರ್ 1 ಹೇಳ್ತಾ ಇದ್ದೀನಿ. Prajwal and Prashanth discussed, they embraced each other. ಅಂದರೆ ಪ್ರಜ್ವಲು ಮತ್ತು ಪ್ರಶಾಂತು ಚರ್ಚಿಸಿದರು ಅಂತಾಗುತ್ತೆ. ಹಾಗೆ ಅವರು ಒಬ್ಬರನ್ನೊಬ್ಬರು ಒಪ್ಪಿಕೊಂಡರು ಅಂತ ಹೇಳುವಾಗ ಇಲ್ಲಿ ನಾವು ತಿಳಿಸುವ ರೆಸಿಪ್ರೋಕಲ್ ವರ್ಬು ಈಚ್ ಅದರ್ ಅಂತಾಗಿದೆ. ಸೆಂಟೆನ್ಸಲ್ಲಿ ಈಚ್ ಅದರ್ ಅಂತ ಒಬ್ಬ ವರ್ಬ್ ಬಂದಾಗ ಅದು ರೆಸಿಪ್ರೋಕಲ್ ವರ್ಬ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. Next one, I mean next example number 2, Prajwal cracked a joke with Prashanth, therefore they laughed each other. ಅಂದರೆ ಕೂಡ ಇಲ್ಲಿ ರೆಸಿಪ್ರೋಕಲ್ ವರ್ಬ್ ಇದೆ. ಅದರ ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ. ಪ್ರಜ್ವಲ್ ಪ್ರಶಾಂತ್ನೊಂದಿಗೆ ಒಂದು ಜೋಕ್ ಹೇಳಿದ, ಅವರು ಒಬ್ಬರನ್ನೊಬ್ಬರು ನೋಡಿ ನಕ್ಕರು ಅಂತಾಗುತ್ತೆ. ಇಲ್ಲಿ ಕೂಡ ಈಚ್ ಅದರ್ ಅಂತ ಇದ್ದಾಗ ಅದು ರೆಸಿಪ್ರೋಕಲ್ ವರ್ಬ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. Next example number 3, they fought each other. They fought each other ಅಂದರೆ ಅವರು ಒಬ್ಬರನ್ನೊಬ್ಬರು ಜಗಳ ಆಡಿದಂತಾಗುತ್ತೆ. ಇಲ್ಲಿ ಕೂಡ ಈಚ್ ಅದರ್ ಅಂತ ಅಂದಾಗ ಅದು ರೆಸಿಪ್ರೋಕಲ್ ವರ್ಬ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. Next example, the number 4, the two countries were competing with each other. The two countries were competing with each other ಅಂದಾಗ ನೋಡೋಣ. ಅಂದರೆ ಅರ್ಥ ಕನ್ನಡದಲ್ಲಿ ಆ ಎರಡು ರಾಷ್ಟ್ರಗಳು ಒಂದಕ್ಕೊಂದು ಪೈಪೋಟಿ ಮಾಡ್ತವೆ ಅಂತ ಆಗುತ್ತೆ. ಇಲ್ಲಿ ಕಾಂಪಿಟೇಟಿಂಗ್ ಅಂದರೆ ಪೈಪೋಟಿ ಅಂತ ಅರ್ಥ ಆಗುತ್ತೆ. ಇಲ್ಲಿ ಕೂಡ ಸೆಂಟೆನ್ಸಲ್ಲಿ ಈಚ್ ಅಂದಿದೆಯಲ್ಲ, ಇದು ರೆಸಿಪ್ರೋಕಲ್ ವರ್ಬ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. Next one example number 4, they argued each other ಅಂದರೆ ಅವರು ಒಬ್ಬರಿಗೊಬ್ಬರು ವಾದ ಮಾಡಿದಂತಾಗುತ್ತೆ. ಇಲ್ಲಿ ಆರ್ಗ್ಯೂ ಅಂದರೆ ವಾದ ಮಾಡುವಂತಾಗುತ್ತೆ. Last example and example number 5, that is Prajwal and Prashanth compete. Spelling ತಪ್ಪಾಗಿದೆ, ಕಂಪ್ಲೀಟ್ ಅಲ್ಲ compete each other to get good marks. ಅಂದರೆ ಕನ್ನಡದಲ್ಲಿ ಪ್ರಜ್ವಲು ಆ್ಯಂಡ್ ಪ್ರಶಾಂತು, ಸಾರಿ ಪ್ರಜ್ವಲು ಮತ್ತು ಪ್ರಶಾಂತು ಒಬ್ಬರಿಗೊಬ್ಬರು ಒಳ್ಳೆ ಅಂಕಗಳನ್ನು ಪಡೆಯಲು ಪೈಪೋಟಿ ಮಾಡುತ್ತಾರೆ ಅಂತಾಗುತ್ತೆ. ರೆಸಿಪ್ರೋಕಲ್ ವರ್ಬಲ್ಲಿ ಈಚ್ ಅದರ್ ಅಂತ ಇದ್ದಾಗ ಅದು ರೆಸಿಪ್ರೋಕಲ್ ವರ್ಬ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. Therefore, I am going to stop now. By tomorrow we are going to learn new type of verb. Therefore, I am going to close completely today. But common words, last words ನಾಳೆ ಬೆಳಗ್ಗೆ ಸಿಗೋಣ. ಅಲ್ಲಿ ಕೂಡ English ವರ್ಬ್ಸ್ನ ಮುಂದುವರೆದ ಭಾಗವನ್ನು ತಿಳಿಯೋಣ ಮತ್ತು ಕಲಿಯೋಣ. ಆದ್ದರಿಂದ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ. ಹಾಗೆ ಮಾಡಿದರೆ ನೀವು ತಿಳ್ಕೊತೀರ. ತಿಳ್ಕೊಂಡಾದಮೇಲೆ ಬಿಟ್ಟುವಂತಾಗ್ತಾ. ಕೊನೆಗೆ ನಮ್ಮ ಚಾನಲ್ಗೆ ಸಹಾಯ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. My last word, thank you very very much.